ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಕೀರ್ತಿ ಶೆಟ್ಟಿ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಳೆ ಅಬ್ಬರಕ್ಕೆ ಜನಜೀವನವೇ ಅಸ್ತವ್ಯಸ್ತವಾಗಿದೆ. ಕಾರವಾರ ತಾಲೂಕಿನಲ್ಲಿ ಸುರಿದ ಮಳೆ ಜನರನ್ನು ಅಕ್ಷರಶಃ ನಲುಗಿ ಹೋಗುವಂತೆ ಮಾಡಿದೆ. ಕೃಷಿ ಜಮೀನು, ರಸ್ತೆಗಳು, ಮನೆಗಳು ಜಲಾವೃತವಾಗಿವೆ. ಈ ಕುರಿತು ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
ಕರಾವಳಿಯನ್ನು ನುಂಗಿದ ಅಬ್ಬರದ ಮಳೆ. ಮಳೆಯ ಅಬ್ಬರಕ್ಕೆ ಕಾರವಾರದ ಹತ್ತಕ್ಕೂ ಹೆಚ್ಚು ಹಳ್ಳಿಗಳು ಸಂಪೂರ್ಣ ಜಲಾವೃತ. ಮಳೆಯ ನೀರಿನಲ್ಲಿ ಜೀವ ಕೈಯಲ್ಲಿ ಹಿಡಿದು ಬದುಕುತ್ತಿರೋ ಸಂತ್ರಸ್ತರು. ಮಳೆಯಲ್ಲಿ ಸಿಲುಕಿದ್ದ ಅನಾರೋಗ್ಯ ಪೀಡಿತ ಮಹಿಳೆಯನ್ನು ಹೊತ್ತೊಯ್ಯಲು ಹರಸಾಹಸ. ಕಾರವಾರ, ಹೊನ್ನಾವರ ಸೇರಿದಂತೆ ಹಲವು ಭಾಗಗಳಲ್ಲಿ ಭೂಕುಸಿತ.
ಎಲ್ಲಿ ನೋಡಿದ್ರೂ ನೀರು, ಅಬ್ಬರಿಸ್ತಿರೋ ಮಳೆ ಒಂದು ಕಡೆ ಆದ್ರೆ ಮನೆಗಳಿಗೆ ನೀರು ನುಗ್ಗಿ ಹೈರಾಣಾಗಿರೋ ಜನ, ಅಲ್ಲಲ್ಲಿ ಗುಡ್ಡ ಕುಸಿದಿರೋ ದೃಶ್ಯ ಇನ್ನೊಂದು ಕಡೆ. ಹೌದು, ಈ ರಣಭೀಕರ ದೃಶ್ಯ ಕಂಡು ಬಂದಿದ್ದು ಉತ್ತರ ಕನ್ನಡ ಜಿಲ್ಲೆ ಕಾರವಾರದಲ್ಲಿ. ಇಲ್ಲಿನ ಹೆದ್ದಾರಿ ಕಾಮಗಾರಿ ಹಾಗೂ ನೌಕಾನೆಲೆ ಕಾಮಗಾರಿಯಿಂದ ನೀರು ಸಮುದ್ರ ಸೇರದೆ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಅರಗ ಮತ್ತು ಚಂಡ್ಯಾ ಭಾಗದ ಗ್ರಾಮಗಳ ಮನೆ, ರಸ್ತೆ ಹಾಗೂ ಕೃಷಿ ಭೂಮಿಗೆ ನೀರು ನುಗ್ಗಿ ಅವಾಂತರ ತಂದೊಡ್ಡಿದೆ. ಇಲ್ಲಿನ ಮನೆಯೊಂದರಲ್ಲಿ ಅನಾರೋಗ್ಯ ಪೀಡಿತ ಮಹಿಳೆಯನ್ನ ಆಸ್ಪತ್ರೆಗೆ ಸಾಗಿಸಲು ಸ್ಥಳೀಯರು ಆಂಬ್ಯುಲೆನ್ಸ್ ತರಲಾಗದೆ ನೀರಿನಲ್ಲೇ ಆಸ್ಪತ್ರೆಗೆ ಸಾಗಾಟ ಮಾಡಿದ್ದಾರೆ. ಇನ್ನು ರಾಷ್ಟ್ರೀಯ ಹೆದ್ದಾರಿ ಭಾಗದಲ್ಲಿ ನೀರು ನಿಂತು ಸಂಚಾರಕ್ಕೆ ಅಡ್ಡಿಯಾಗಿ ನೂರಾರು ವಾಹನಗಳು ಹೆದ್ದಾರಿ ರಸ್ತೆಯಲ್ಲೇ ನಿಲ್ಲುವಂತಾಯ್ತು. ಇನ್ನು ಇಷ್ಟೆಲ್ಲ ಅವಾಂತರ ಆದ್ರೂ ಸಹ ಜಿಲ್ಲಾಡಳಿತ ರಕ್ಷಣೆ ಮಾಡೋ ಕಾರ್ಯಕ್ಕೆ ಮುಂದಾಗದೆ ನಿರ್ಲಕ್ಷಿಸಿದ್ದು ಜಿಲ್ಲಾಡಳಿತಕ್ಕೆ ಸಂತ್ರಸ್ತರು ಹಿಡಿಶಾಪ ಹಾಕಿದ್ದಾರೆ. ಮಳೆಯಿಂದ ಕಾರವಾರ ನಗರದ ಫಿಶರ್ಸ್ ಕಾಲೋನಿಯ ವಿನೋದ್ ಉಳ್ವೇಕರ್ ಎಂಬುವರ ಮನೆಯ ಮೇಲೆ ಗುಡ್ಡ ಕುಸಿದು ಮನೆಗೆ ಹಾನಿಯಾಗಿದೆ. ಹೊನ್ನಾವರದ ಖರ್ವಾ ಯಲಗುಪ್ಪ ಭಾಗದ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಆರರಲ್ಲಿ ಗುಡ್ಡ ಕುಸಿದು ಹೊನ್ನಾವರ ಬೆಂಗಳೂರು ಹೆದ್ದಾರಿ ಸಂಚಾರ ಅಸ್ತವ್ಯಸ್ತವಾಗಿದೆ. ಇದೇ ತಾಲೂಕಿನ ಗುಣವಂತೆಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಗುಡ್ಡ ಕುಸಿದಿದೆ. ಇನ್ನು ಕಾರವಾರ ತಾಲೂಕಿನ ಕಡವಾಡ ಗ್ರಾಮದ ಕೈಗಾ ಇಳಕಲ್ ರಸ್ತೆಯಲ್ಲೂ ಗುಡ್ಡ ಕುಸಿದು ಜುಲೈ ಹದಿನೇಳರವರೆಗೆ ವಾಹನ ಸಂಚಾರಕ್ಕೆ ನಿರ್ಬಂಧಿಸಿ ಜಿಲ್ಲಾಧಿಕಾರಿ ಆದೇಶಿಸಿದ್ದಾರೆ.
G S I, Geological Survey of India ಅವರು ಒಂದು ಸರ್ವೆ ಮಾಡಿದ್ದಾರೆ ಈಗಾಗಲೇ, and they have given us a list of places ಎಲ್ಲೆಲ್ಲಿ ಸಾಧ್ಯತೆ ಇರ್ಬೋದು ಅಂತ. ಸೊ ಆ ಥರ ನಾವು ಕೆಲವೊಂದು ವಲ್ನರಬಲ್ ಗ್ರಾಮ ಪಂಚಾಯತಿ ಮತ್ತು ಲೊಕೇಶನ್ಸ್ ಅನ್ನು ಈಗಾಗಲೇ ಐಡೆಂಟಿಫೈ ಮಾಡಿದ್ದೀವಿ. ಆ್ಯಂಡ್ ಒಂದು ಲಿಸ್ಟ್ ಡಿ ಸಿ ಆಫೀಸಿಂದ ರೆಡಿ ಮಾಡ್ತಾ ಇದ್ದೀವಿ ದಟ್ ಎಲ್ಲ ಎಕ್ವಿಪ್ಮೆಂಟ್ಸ್ ಎಲ್ಲೆಲ್ಲಿ ಜೆ ಸಿ ಬಿ ಇದೆ, who is the contact person, ಈ ಏರಿಯಾನಲ್ಲಿ ಆಗಿದ್ರೆ ತಕ್ಷಣ ಆ ಲೋಕಲ್ ಪಂಚಾಯತ್ ಅವರು ಯಾರಿಗೆ ಮಾತಾಡಬೇಕು, ಶಾರ್ಟೆಸ್ಟ್ ಡಿಸ್ಟೆನ್ಸ್ ಅಲ್ಲಿ ಎಲ್ಲಿಂದ ಬರಬೇಕು ಅಂತ ಆ ಥರ. And cutting equipments, mechanical saws, electrical saws ಎಲ್ಲ ಎಲ್ಲಿದೆ ಅದೊಂದು ಪಟ್ಟಿ ಮಾಡಿ ರೆಡಿ ಮಾಡ್ತಾ ಇದ್ದೀವಿ. And we have taken the support of N H A I also. ಅವರು ಕೂಡ ತಕ್ಷಣ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ. ನಮ್ಮ ಜಿಲ್ಲೆನಲ್ಲಿ ಲ್ಯಾಂಡ್ಸ್ಲೈಡ್ ಆಗಿ ಮನೆಯಲ್ಲಿ ಬೀಳುವುದು ಸಾಧ್ಯತೆ ಕಡಿಮೆ ಇದೆ, ರೋಡ್ ಸೈಡಲ್ಲಿ ಬೀಳುತ್ತದೆ. ಸೊ ಇಮಿಡಿಯೇಟ್ಲಿ ರೋಡ್ಗೆ ಅಟೆಂಡ್ ಮಾಡೋದಕ್ಕೆ ನಾವು we have taken all actions.
Madam, ಕಾರವಾರದಲ್ಲಿ ಗುಡ್ಡ ಕುಸಿತ ಆಗಿದೆ, ಮನೆಗೆ ಡ್ಯಾಮೇಜ್ ಆಗಿದೆ. ಆಮೇಲೆ ಜೋಯಿಡಾ ಭಾಗದಲ್ಲೂ ಕೂಡ ಈಗ ರಸ್ತೆ ಇದೆಲ್ಲ ಸ್ವಲ್ಪ ಈಗ ಹೆಚ್ಚು ಮಳೆ ಬಂದರೆ ಆ ಭಾಗದಲ್ಲೂ ಗುಡ್ಡ ಕುಸಿತದೆ. ಆ, ಹಿಂದೆ ಈ ಭಾಗದಲ್ಲಿ ಹೆಚ್ಚು ಗುಡ್ಡ ಕುಸಿದು ಸಾವು ನೋವುಗಳಾಗಿದ್ವು. ಭಟ್ಕಳದಲ್ಲಿ ಮತ್ತೆ ಗುಡ್ಡ ಕುಸಿತ ಆಗೋ ಆತಂಕ ಇದೆ. ಬಟ್ ಜನರನ್ನ ಬೇರೆಡೆ ಸ್ಥಳಾಂತರ ಮಾಡಲಿ
ಇಲ್ಲ, ಸದ್ಯಕ್ಕೆ ಇಮಿಡಿಯೇಟ್ ರಿಲೀಫಿಂದ we are taking them to relief centers. ಒಂದು ಅಸೆಸ್ಮೆಂಟ್ ಮಾಡ್ತೀವಿ ದಟ್ ಏನಾದರೂ ಮನೆ ಹಾನಿಯಾಗಿ ಲ್ಯಾಂಡ್ಸ್ಲೈಡ್ ಇಂದ ಹಾನಿಯಾಗುವ ಪರಿಸ್ಥಿತಿ ಇದ್ದರೆ we will take permanent solution ಒಂದು ನೋಡೋಣ. ಬಟ್ ಸದ್ಯಕ್ಕೆ ರಿಲೀಫ್ ಸೆಂಟರ್ಸ್ಗೆ ಶಿಫ್ಟ್ ಮಾಡಿ we are trying to protect.
ಏನೋ ತೆಗಿತಿದ್ದೀರಾ ಮತ್ತೆ ಏನು ರೆಸ್ಪಾನ್ಸ್ ತಗೊಳ್ತೀವಿ?
ಇಲ್ಲ, ಕಾಲೇಜಿ ಕೇಂದ್ರ ಕೂಡ ನಾವು ಐಡೆಂಟಿಫೈ ಮಾಡಿ ಇಟ್ಟಿದ್ದಾರೆ ಹಿಂದಿನ ಡಿ ಸಿ ಅವರು. ಅರೌಂಡ್ ಟು ಫಾರ್ಟಿ ಸೆವೆನ್ ಪ್ಲೇಸಸಲ್ಲಿ ಎಲ್ಲಿ ಈ ಈ ಭಾಗದಲ್ಲಿ ಪ್ರವಾಹ ಆಗಿದ್ರೆ ಎಲ್ಲಿ ಹೋಗ್ಬೇಕಂತ ಐಡೆಂಟಿಫೈ ಮಾಡಿ ಇಟ್ಟಿದ್ದಾರೆ. But only thing what I understand is ಈ D D M disaster management meetings ಯಾವುದು ಜಿಲ್ಲೆನಲ್ಲಿ ಇಲ್ಲಿ ತನಕ ಆಗಿಲ್ಲ. ಪ್ರೀ ಮಾನ್ಸೂನ್ ಆಗಬೇಕಿತ್ತು, ಬಟ್ ಯಾವುದು ಪ್ರಿಪರೇಟರಿ ಮೀಟಿಂಗ್ಸ್ ಆಗಿಲ್ಲ. ಸೊ ಇಮಿಡಿಯೇಟ್ಲಿ ಅದಕ್ಕೇನೆ ನಾಳೆನೇ ನಾವು ತಗೊಳ್ತಾ ಇದ್ದೀವಿ. All these issue will be sorted.
ಜಿಲ್ಲಾದ್ಯಂತ ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಪ್ಪತ್ತೇಳು ಪಾಯಿಂಟ್ ನಾಲ್ಕು ಮಿಲಿಮೀಟರ್ ಮಳೆಯಾಗಿದ್ದು, ಕಾರವಾರ ತಾಲೂಕಿನಲ್ಲೇ ನೂರ ಇಪ್ಪತ್ತೊಂಬತ್ತು ಪಾಯಿಂಟ್ ಎರಡು ಮಿಲಿಮೀಟರ್ ಮಳೆಯಾಗಿದೆ. ಮಳೆಯಿಂದಾಗಿ ಎರಡು ಮನೆ ಸಂಪೂರ್ಣ ನಾಶವಾಗಿದ್ರೆ ಹದಿನೆಂಟು ಮನೆಗಳಿಗೆ ಭಾಗಶಃ ಹಾನಿಯಾಗಿದ್ದು, ನಲವತ್ತೈದಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿದೆ. ಈ ಹಿನ್ನೆಲೆಯಲ್ಲಿ ಕಾರವಾರದಲ್ಲಿ ಎರಡು, ಕುಮಟಾದಲ್ಲಿ ಒಂದು, ಹೊನ್ನಾವರದಲ್ಲಿ ಎರಡು ಕಾಳಜಿ ಕೇಂದ್ರ ತೆರೆದು ತೊಂಬತ್ತೈದು ಜನರಿಗೆ ಆಶ್ರಯ ನೀಡಲಾಗಿದೆ. ಕಳೆದ ಒಂದು ತಿಂಗಳಲ್ಲಿ ಇನ್ನೂರೈವತ್ತಕ್ಕೂ ಹೆಚ್ಚು ಮನೆಗಳು ಹಾನಿಯಾಗಿದ್ದು ಕೋಟ್ಯಂತರ ರೂಪಾಯಿ ನಷ್ಟವಾಗಿದೆ. ಜುಲೈ ಹದಿನೆಂಟರವರೆಗೆ ಜಿಲ್ಲೆಯಾದ್ಯಂತ ರೆಡ್ ಅಲರ್ಟ್ ನೀಡಲಾಗಿದ್ದು, ಮಂಗಳವಾರ ಜಿಲ್ಲೆಯ ಹತ್ತು ತಾಲೂಕಿನ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ.
ತ್ರೀ ಡೇಸ್ಗೆ ರೆಡ್ ಅಲರ್ಟ್ ಘೋಷಣೆ ಮಾಡಿದ್ದಾರೆ. ನಮ್ಮ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇಂದ ಡಿ ಸಿ ಆಫೀಸ್ನಲ್ಲಿರುವ ಕಂಟ್ರೋಲ್ ರೂಮನ್ನು ಡಿಸ್ಟ್ರಿಕ್ಟ್ ಎಮರ್ಜೆನ್ಸಿ ಆಪರೇಷನ್ ಸೆಂಟರ್ ಅಂತ ನಮ್ಮ ಕಡೆಯಿಂದ ಕೆಲಾಮಿಟಿ ಕನ್ಸಲ್ಟೆಂಟ್, ಪೊಲೀಸ್ ಕಡೆಯಿಂದ ಒಬ್ಬರು, ಫೈರ್ ಸರ್ವಿಸಿಂದ ಒಬ್ಬರು, ಫಾರೆಸ್ಟಿಂದ ಒಬ್ಬರು ಮತ್ತು ಚೆಸ್ಕಾಮಿಂದ ಒಬ್ಬರು, ಇಷ್ಟು ಜನ ಸೇರಿಕೊಂಡು ಕಂಟ್ರೋಲ್ ಸೆಂಟರಲ್ಲಿ ಕೆಲಸ ಮಾಡಬೇಕು ಅಂತ ಇವತ್ತು ಆದೇಶ ಮಾಡಿದ್ದೀನಿ. ಅವರಿಗೆ ಪೊಲೀಸ್ ಕಡೆಯಿಂದ ಟ್ರೈನಿಂಗ್ ಆಗಿ ಅವರು ಎಲ್ಲ ತಹಶೀಲ್ದಾರ್ಸ್ ಮತ್ತು ಪೊಲೀಸ್ ಜೊತೆಗೆ ಕೋಆರ್ಡಿನೇಟ್ ಮಾಡಿಕೊಂಡು ಕಂಟ್ರೋಲ್ ಸೆಂಟರ್ ಆಗಿ ಕೆಲಸ ಮಾಡ್ತಾರೆ. ಆ್ಯಂಡ್ ಎಲ್ಲ ಫೀಲ್ಡ್ ಲೆವೆಲ್ ಆಫೀಸರ್ಗೂ ಮತ್ತು ಲೈನ್ ರಿಲೀಫ್ ಸೆಂಟರ್ ಬೇಕಾಗಿತ್ತು. ತಹಶೀಲ್ದಾರ್ಸ್ ಅವರು ಮತ್ತು ಇ ಓಸ್ ಜೊತೆಗೆ ಸೇರಿಕೊಂಡು ಮಾಡ್ತಾ ಇದ್ದಾರೆ. ಅಲ್ಲಿ ಇರುವ ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ, ಎಲ್ಡರ್ಲಿ ಪೀಪಲ್ಗೆ ನೆಸಸರಿ ಆಕ್ಷನ್ ಏನು ಅವ್ರಿಗೆ ರಕ್ಷಣೆ ಕೊಡಬೇಕು, ಅದು ಅವರು ಅರೇಂಜ್ ಮಾಡ್ತಾ ಇದ್ದಾರೆ. We are also following it up. ಎಲ್ಲಿ ಆ, ಮನೆ ಹಾನಿ ಆಗಿದೆಯೋ ಅಥವಾ ಕ್ರಾಪ್ ಲಾಸ್ ಆಗಿದೆಯೋ ಅದು ಅಸೆಸ್ಮೆಂಟ್ ಕೂಡ ಪ್ಯಾರಲಲ್ಲಿ ಆಗ್ತಾ ಇದೆ. We are targeting within forty eight hours ಅಲ್ಲಿ ಅವರಿಗೆ ಕಾಂಪನ್ಸೇಷನ್ ಪೇಮೆಂಟ್ಗೆ ಕೂಡ ಟಾರ್ಗೆಟ್ ಮಾಡ್ತಾ ಇದ್ದೀವಿ. ಆ, ಮತ್ತೆ ನಾಳೆ ನಮ್ಮ ಜಿಲ್ಲೆನಲ್ಲಿ district disaster management authority meeting ಮಾಡ್ತಾ ಇದ್ದೀವಿ. ಮೀಟಿಂಗ್ನಲ್ಲಿ ಸಾಕಷ್ಟು ಜನ, ಎಲ್ಲ ಲೈನ್ ಡಿಪಾರ್ಟ್ಮೆಂಟ್ಸ್ ಮತ್ತೆ forest, police, N D R F team ಎಲ್ಲರೂ ಕೂಡ ಇರ್ತಾರೆ. ಸೊ ಡೀಟೇಲ್ಡ್ ಆಗಿ ಈಚ್ ಡಿಪಾರ್ಟ್ಮೆಂಟ್ದು ಏನು ಜವಾಬ್ದಾರಿ ಇದೆ ಅಂತ ನಾನು ನಾವು ಅವ್ರಿಗೆ ಕ್ಲಿಯರ್ ಆಗಿ ಹೇಳ್ತಾ ಇದ್ವಿ, ಸೊ that everybody knows ಏನಾದ್ರೂ ಒಂದು ಆಗಿದ್ರೆ ಯಾರು ಏನು ಕೆಲಸ ಮಾಡ್ಬೇಕಂತ ಅವ್ರಿಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ.